ಬಂದಿದ್ದೇನೆ ನಾನು. ಆಗಷ್ಟು ವ್ಯವಸ್ಥೆ ಇದ್ದಿದ್ದಿಲ್ಲ. ಕುಂದರನಾಡಿನ ದೇಶಪಾಂಡೆ ಬಂಧುಗಳದ್ದು ಕುಲದೇವರು ಯಾರಂತಂದ್ರೆ ಅವನೇ ವೀರಭದ್ರ ದೇವ, ವಿರೂಪಾಕ್ಷಲಿಂಗ ದೇವ. ಕುಂದರನಾಡಿನ ದೇಶಪಾಂಡೆ ಬಂಧುಗಳ ಕುಲದೇವ ಅವ. ನಮ್ಮ ಪೂರ್ವಜರು ಬಹಳ ಅಲ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅಲ್ಲಿ ಪೂಜೆ ಮಾಡಿದ್ದಕ್ಕೆ ನಮ್ಗೆ ವತನಗಳು ಸಿಕ್ಕು ಇಲ್ಲಿ ಕುಂದರನಾಡಿನೊಳಗೆ. ಅದನ್ನು ನಾವು ಯಾವಾಗೂ ಅದಕ್ಕೆ ನಾವು ಕುಲದೇವ್ರನ್ನ ಮರೆಯಂಗಿಲ್ಲ. ನಾವು ಎಲ್ಲ ದೇಶಪಾಂಡೆ ಬಂಧುಗಳು ಪರೋಕ್ಷವಾಗಿ ಅಪರೋಕ್ಷವಾಗಿ ಅಲ್ಲಿ ಯಾರೋ ಎಲ್ಲರೂ ಬಂದಲ್ಲಿ ನಾವು ವರ್ಷ ಬಂದಲ್ಲಿ ನಮಗೇನು ಅರ್ಪಣೆ ಮಾಡಬೇಕು, ಭಕ್ತಿಯನ್ನು ಅರ್ಪಣೆ ಮಾಡಿಕೊಂಡು ನಾವು ಬರ್ತೇವೆ. ಹಾಗೆ ಆಗಿಂದ ನಾವು ಅದನ್ನು ಮಠದೊಳಗೆ ನೋಡ್ಕೊತ ಬಂದಿರಲ್ಲ. ಆಗಿಂದಕ್ಕೆ ಮತ್ತು ಈಗಿಂದಕ್ಕೆ ಅಜಗಜಾಂತರ ಜಮೀನು ಆಸ್ಮಾನ್ ಫರ್ಕ್ ಅದ. ಆಗಷ್ಟು ವ್ಯವಸ್ಥೆ ಸರಿ ಇದ್ದಿದ್ದಿಲ್ಲ, ಶುಚಿತ್ವ ಇದ್ದಿದ್ದಿಲ್ಲ ಮಂದಿರದೊಳಗೆ. ಭಗವಂತ ಶುಚಿತ್ವ, ಭಗವಂತಿಗೆ ಏನಿಲ್ಲ ಸಂಬಂಧ ಬರಂಗಿಲ್ಲ, ಆದರೆ ಅಲ್ಲಿ ಶುಚಿತ್ವ ಅನ್ನೋದು ಇದ್ದಿದ್ದಿಲ್ಲ. ಎಲ್ಲರೂ ಹೋಗೋದು, ನದಿಯೊಳಗೆ ಹೋಗೋದು, ಸ್ನಾನ ಮಾಡೋದು, ಒಂದು ಟವೆಲ್ ಸುತ್ತಕೊಳ್ಳೋದು, ಒದ್ದಿಲಿ ಬಂದು ಕೂಡೋದು, ಎಲ್ಲ ಗುಟ್ಕಾ ತಿನ್ನೋರು, ಮದ್ಯಪಾನ ಮಾಡೋರು, ಮಾಂಸಾಹಾರ ತಿನ್ನೋರು, ಯಾರು ಎಲ್ಲರೂ ಬಂದು ಗರ್ಭಗುಡಿಯೊಳಗೆ ಹೊಕ್ಕೋದು ಪೂಜೆ ಮಾಡ್ತಿದ್ರು. ನೋಡಿ ನೀವು ಭಾಳ ಬೇಜಾರಾಗ್ತೈತಿ. ಆದ್ರೆ ಈ ಸ್ವಾಮೀಜಿಯವರು ಬಂದ ಮೇಲೆ ಇವತ್ತು ಅಲ್ಲಿ ಎಷ್ಟು ಪರಿಪಕ್ವವಾಗಿ ಮಾಡಿದಾರಲ್ಲ, ಅದನ್ನು ನೋಡಿದ್ರೆ ಭಾಳ ಆನಂದ ಆಗ್ತದೆ. ಈಗ ನಾವು ಒಳಗೆ ಹೋಗುದಿಲ್ರಿ. ಈಗ ಅರ್ಚಕರು ಬಿಟ್ಟರೆ ಬೇರೆ ಯಾರಿಗಲ್ಲಿ ಅಲೌಡ್ ಇಲ್ಲ ಅಂತ ಹೇಳಿಬಿಟ್ಟಾರಲ್ಲ. ನಾವು ಸ್ವತಃ ಹೋಗುದಿಲ್ಲ, ನಾವು ಬ್ರಾಹ್ಮಣರಿಗೆ ನಾವು ಹೋಗುದಿಲ್ಲ ಅಲ್ಲಿಗ. ಮೊದಲು ಅಷ್ಟು ರುದ್ರದು ಹೇಳಿ ಚೆನ್ನಾಗಿ ಬರ್ತಿರ್ಲಿಲ್ಲ ರೀ ಅವರು. ನಾವು ಒಳಗೆ ಹೋಗಿ ರುದ್ರ ಹೇಳಿ ಪೂಜೆ ಮಾಡಿ ಬಂದೇವ್ರಿ ಭಾಳ ಸಲ ಅಲ್ಲಿ. ಈಗ ಅವರು ವೇದ ಪಾಠಶಾಲೆನ ಮಾಡಿಬಿಟ್ರಲ್ಲೇ ನೋಡ್ರಿ, ಬಾಕಿದೇನು ಸಂಬಂಧ ಇಲ್ಲ. ಎಷ್ಟು ಮಕ್ಕಳು ತಯಾರಾಗಿದ್ದಾರೆ ಈಗ ಅಲ್ಲಿ. ನಾವು ಹೋದ್ರೆ ಮುಂಜಾನೆ 9 ಗಂಟೆಗೆ ಅಲ್ಲಿ ಅರ್ಚನಾ ನಡೀತಿರ್ತದೆ, ಅಲ್ಲಿ ಪೂಜೆ ಮಾಡ್ತಿರ್ತಾರೆ. ಎಷ್ಟು ಚಂದ ರುದ್ರ ಹೇಳ್ತಾರೆ ಅಲ್ಲಿ ಅವರು, ನೋಡಿ ಖುಷಿ ಆಗ್ತದೆ ನನಗೆ. ನಾನು ಅವ್ರ ಜೊತೆ ಧ್ವನಿ ಕೂಡಿಸ್ತೇನೆ ಅಲ್ಲಿ. ಅಂದ್ರೆ ಅಷ್ಟು ಒಂದು ಸುಧಾರಣೆಯನ್ನು ಮಾಡಿ ಆ ಜಾಗವನ್ನು ಪವಿತ್ರವಾದ ಜಾಗವನ್ನು ಮಾಡಿದಂಥ ಸ್ವಾಮೀಜಿ ಯಾರಪ್ಪ ಅಂತಂದ್ರೆ ನಮ್ಮ ಗುರುಗಳು. ತದನಂತರ ಈಗಂತೂ ಅಲ್ಲಿ ಹಿಂದೆ ರೂಮ್ಸ್ ಎಲ್ಲ ಕಟ್ಟಿದ್ದಾರೆ, ಲಾಡ್ಜಿಂಗ್ ಕಟ್ಟಿದ್ದಾರೆ, ರೂಮ್ಸ್ಗಳು ಮಾಡಿದ್ದಾರೆ. ಈಗ ಎರಡು ಉತ್ತರ ದಕ್ಷಿಣದ್ದು ಗೋಪುರಗಳಿಗೆ ಭಾಳ ಚಂದ ಮಾಡಿದ್ದಾರೆ, ಮೇಲಿಂದೆಲ್ಲ ಚಂದ ಮಾಡಿದ್ದಾರೆ. ಈಗಂತೂ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಅದೇನು ಸಾಧಾರಣ ಜಾಗ ಅಲ್ರಿ ಅದು. ದಕ್ಷ ಪ್ರಜಾಪತಿ ಬ್ರಹ್ಮದೇವರಿಂದ ತಯಾರಾದಂಥ ದಕ್ಷ ಪ್ರಜಾಪತಿ ಯಜ್ಞ ಮಾಡಿದಂಥ ಜಾಗ ಅದು. ಅದೇನು ಸಾಧಾರಣ ಜಾಗ ಅಲ್ರಿ ಅದು. ಆ ಜಾಗಕ್ಕೆ ಹೋಗಿ ಬಂದ್ರೆ ನಿಮಗೆ ಪುಣ್ಯ ಸಿಗ್ತದೆ ನಿಮಗೆ ಅದು. ಅಂತಹ ಒಂದು ಜಾಗ ಅದು, ಅಂತಹ ಪುಣ್ಯಕ್ಷೇತ್ರ ಅದು. ಎಷ್ಟೋ ವರ್ಷಗಳಿಂದ ನೋಡ್ರಿ, ಯಾವ ಕಾಲದೊಳಗೆ ದಕ್ಷ ಪ್ರಜಾಪತಿ ಆಗಿ ಬಂದಿದ್ದಾರೆ ನೋಡ್ರಿ ಅವರು. ಆಗಿಂದ ಅದು ಅಂತಹ ಜಾಗವನ್ನು ಪವಿತ್ರ ಮಾಡಿ ಸಾರ್ವಜನಿಕರಿಗೂ ಇವತ್ತದೊಂದು ಭಾಳ ಚಂದ ಮಾಡಿದರೆ, ಅದ್ಭುತ ಕಾರ್ಯಕ್ರಮ ಮಾಡಿದರೆ ಅಂತ ಹೇಳಿ ನಾನು ಇಲ್ಲಿ ಹೇಳ ಬಯಸ್ತೇನೆ. ಇನ್ನೊಂದಾಗಿ ಇನ್ನೊಂದು ಹೇಳಬೇಕು ವಿಶೇಷ ಅಂತಂದ್ರೆ, ಇದು ಕಲಿಯುಗ, ಕಲಿ ಪ್ರವೇಶದ ಇಲ್ಲಿ. ಈಗ ಯಾವಾಗ ಕಲಿ ಪ್ರವೇಶ ಎಲ್ಲಿ ಹೋಗಿರಪ್ಪ ಅಂತಂದ್ರೆ ಅನಾಚಾರದೊಳಗನೆ ಕಲಿ ಪ್ರವೇಶ ಆಗಿಬಿಟ್ಟಿದೆ.
ಪರೀಕ್ಷಿತ್ ರಾಜ ಟೈಮ್ದಾಗ ಏನು ಬಂದ ಕಲಿ ಹೊಕ್ಕ ಇಲ್ಲಿ, ಆಗ ಅವ ಏನು ಬಂದಾನ, ಅನಾಚಾರದೊಳಗ ನಾವು ನಿಂತು ಬಿಟ್ಟಾನ, ಸಾಕ್ಷಾತ್ ವಿಷ್ಣುನ ಅನಾಚಾರದೊಳಗೆ ನಿಂತಾನ. ಹಿಂಗಾಗಿ ಎಲ್ಲ ಅನಾಚಾರ ನಡೆದು ಬಿಟ್ಟಾವ. ಈಗ ಧರ್ಮ ನಶಿಸಿ ಹೊಂಟದ. ಈಗ ಧರ್ಮ ಇಲ್ಲ, ಧರ್ಮ ಜಾಗೃತಿ ಆಗ್ತಿಲ್ಲ. ಧರ್ಮ ಜಾಗೃತಿ ಆಗಬೇಕಾದ್ರೆ ಇಂಥ ಮಠಗಳು ಮಠಾಧೀಶ್ವರರನ್ನ ಬೇಕಾಗಿದೆ. ಇದು ಬಹಳ ಮಹತ್ವವಾದದ್ದು. ಧರ್ಮ ಜಾಗೃತಿಯನ್ನು ನೀವೇನು ಮಾಡಿ ಹೊಂಟಿರಲ್ಲ ಗುರುಗಳೇ, ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು, ನಮಸ್ಕಾರಗಳನ್ನು ಇವತ್ತು ಹೇಳ ಬಯಸ್ತೀನಿ. ಧರ್ಮ ಉಳಿದ್ರೆ ನಮಗೆ ನಿಮಗೆ ಉಳಿಗಾಲಿದೆ. ನಮ್ಮ ರಾಜ್ಯ ಉಳಿತದೆ ಧರ್ಮ ಉಳಿದ್ರೆ, ನಮ್ಮ ದೇಶ ಉಳಿತದೆ. ಇಲ್ಲಂದ್ರೆ ಇದು ಏನಾಗ್ತದೋ ನಾ ಏನು ಹೇಳಿ ಬಯಸೋದಿಲ್ಲ. ಮತ್ತೆ ಮತ್ತೆ ಬೇರೆ ರಾಜಕಾರಣಕ್ಕೆ ಹೋಗ್ತೇನೆ, ರಾಜಕಾರಣ ಮಾತಾಡಂಗಿಲ್ಲ. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದನ್ನು ನಾವು ತಿಳ್ಕೊಬೇಕಾಗಿದೆ ಅಷ್ಟೇ. ಆ ಧರ್ಮ ಜಾಗೃತಿ ಆಗಬೇಕು. ನಾವು ನೀವು ಎಲ್ಲರೂ ಧರ್ಮ ತಿಳ್ಕೊಳ್ಬೇಕು. ಆ ತಿಳ್ಕೊಳ್ಬೇಕಂದ್ರೆ ಪ್ರವಚನಗಳನ್ನು ಕೇಳಬೇಕು, ಮಠಗಳಿಗೆ ಹೋಗಬೇಕು, ಸ್ವಾಮಿಗಳ ಆಶೀರ್ವಾದ ತಗೋಬೇಕು. ಅವ್ರ ಕಡೆಯಿಂದ ತಗೊಂಡದ್ದು ಆದರೆ ಆಮೇಲೆ ನಮಗೆ ಧರ್ಮ ಜಾಗೃತಿ, ಧರ್ಮ ಅಂದರೆ ಏನು ಅನ್ನುವಂಥ ಒಂದು ವಿಷಯ ನಮಗೆ ಗೊತ್ತಾಗ್ತದೆ. ಅಲ್ಲಿವರೆಗೆ ಗೊತ್ತಾಗೋದಿಲ್ಲ. ಅವರು ಆದರದಿಂದ ಎಲ್ಲರಿಗೂ ಫೋನ್ ಮಾಡಿ ಮಾಡಿ ಹೇಳಿ ಕರೆಸ್ಯಾರ. ಆದ್ರೆ ಕರೆಸಿದ್ದನ್ನು ನೋಡಿದರೆ ಇವತ್ತು ಭಾಳ ಜನ ಇಲ್ಲಿ ಬರಬೇಕಾಗಿತ್ತು, ಅಷ್ಟು ಜನ ಬಂದಿಲ್ಲ, ತೃಪ್ತಿಕರ ಜನ ಬಂದಿಲ್ಲ. ಇದನ್ನು ನೀವಿನ್ನು ಮೌತ್ ಟು ಮೌತ್ ಅಂತಾರಲ್ಲ, ಹಂಗೆ ನೀವು ಇದನ್ನು ಹೇಳಿ ಇದನ್ನು ಜಾಗೃತಿ ಮಾಡಿ ಜನರನ್ನು ಕೂಡಿಸಿ ಜನರೊಳಗ ಧರ್ಮದ ಬಗ್ಗೆ ಬೋಧನೆಯನ್ನು ಮಾಡಿಸಿ ಜನಜಾಗೃತಿಯನ್ನು ಮಾಡಿಸಿದಾಗ ಅದಕ್ಕೊಂದು ಅರ್ಥ ಬರ್ತದೆ. ಇನ್ನೇನಿಲ್ಲ, 5 ದಿವಸ ಕಾರ್ಯಕ್ರಮವ ಜನವರಿ ತಿಂಗಳದೊಳಗೆ. ಇಲ್ಲಿ ಕೂಡಲಿಕ್ಕೆ ನಿಂದಿರ್ಲಿಕ್ಕೆ ಜಾಗ ಆಗಬಾರ್ದು, ಆ ರೀತಿ ಜನ ಬರಬೇಕು, ಕೇಳಬೇಕು ಅದನ್ನು. ಪ್ರವಚನಗಳನ್ನು ಕೇಳೋದ್ರೆ ಯಾರ್ಯಾರ ಮುಖದಿಂದ ಕೇಳೋದಲ್ಲ, ಯಾರು ಅರಿತುಕೊಂಡಿದ್ದಾರೆ, ಯಾರು ಅಭ್ಯಾಸ ಮಾಡಿದ್ದಾರೆ ಅಂತಹ ಮಹಾನ್ ಪುರುಷರ ಬಾಯಿಯಿಂದ ಕೇಳಿದಾಗ ಅದಕ್ಕೆ ಕರೆಕ್ಟ್ ಇರ್ತದೆ. ಅದು ಸುಮ್ಮನೆ ಏನೋ ಹೇಳಿದ್ರೆ ನಾವು ಆಗೋದಿಲ್ಲ. ಅದು ಮಹಾನ್ ಪುರುಷರು ಏನಿದ್ದಾರಲ್ಲ ಇವರು, ಇಂಥವ್ರ ಮುಖದಿಂದಲೇ ಬರ್ಬೇಕದು. ಶಂಖ ಮುಖದಿಂದ ಬಂದರೆ ಹಿಂಗೆ ತೀರ್ಥ ಅಂತ ಹೇಳ್ತಾರಲ್ಲ, ಹಂಗೆ ಮಹಾನುಭಾವರ ಮುಖದಿಂದ ಅದು ಬಂತು ಅಂತಂದರೆ ಅದಕ್ಕೊಂದು ಅರ್ಥ ಇರ್ತದೆ. ಅದನ್ನು ಬಹಳ ಒಳ್ಳೆಯ ಕೆಲಸಗಳನ್ನು ಸ್ವಾಮೀಜಿ ಮಾಡ್ತಾ ಇದ್ದಾರೆ. ಅವ್ರು ನಾವು ಎಷ್ಟು ವರ್ಣನ ಮಾಡಿದ್ರೂ ಅದಕ್ಕೆ ಕಮ್ಮಿನೇ ಇದೆ. ಅದಕ್ಕೆ ಅಷ್ಟು ವರ್ಣನಾತೀತದ ಕಾರ್ಯಕ್ರಮ. ಮೊನ್ನೆ ನಾನು ನವರಾತ್ರಿಗೆ ಹೋಗಿದ್ದೆ, ಅಲ್ಲಿ ಹೇಳಿದ್ರು, ಅಲ್ಲೆಲ್ಲ ಅರ್ಚಕರೆಲ್ಲ ಸ್ವಲ್ಪ ಪರಿಚಯದಾಗಿದ್ದಾರೆ. ಅದೇ ನಾನು ಪ್ರತಿ ವರ್ಷ ತಪ್ಪಲು ಒಂದು 4-5 ಸಲ ಹೋಗ್ತೇನೆ ಅಂತ ಕುಲದೇವರು ಅಂತ ಹೇಳಿ ಹೇಳಿದ್ರು. ಇಲ್ರಿ ಭಾಳ ದೊಡ್ಡ ಕಾರ್ಯಕ್ರಮ ಹಾಕ್ಕೊಂಡಾರ್ರಿ ದೇಶಪಾಂಡೆ ಅವ್ರು, ಮತ್ತೆ ನೀವು ಬರ್ಬೇಕ್ರಿ, ಬರ್ತೇನಪ್ಪ ಅಂತ ಹೇಳಿ ನಾನು. ಪೂಜಾರಿ ಇಲ್ಲಿ ಏನು ನೀವು 5 ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಏನು ಕಾರ್ಯಕ್ರಮದಾಗ ನಮ್ಗೆ ಏನು ಕೆಲಸ ಕೊಟ್ಟರು ಕೂಡ ನಾವು ಶಿರಸಾ ವಹಿಸಿ ನಾವು ಮಾಡ್ತೇವೆ, ಶಿರಸಾ ವಹಿಸಿ ನಾವು ಮಾಡ್ತೇವೆ ಅಂತ ಹೇಳಿ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ. ನಾವು ಆಶೀರ್ವಾದ ಮಾಡಿದ್ದಕ್ಕೆ ತಮಗೂ ನಾನು ಚಿರಋಣಿಯಾಗಿದ್ದೇನೆ. ನಿಮಗೂ ಎಲ್ಲ ಅಭಿನಂದನೆಗಳು. ಎಲ್ಲರೂ ಸಹಕಾರ ಕೊಡ್ರಿ. ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಲಿದ್ದಾರೆ ಗುರುಗಳು, ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನಾನು 2 ಮಾತು.